Daily cooking blog. ಇವತ್ತಿನ ಬ್ಲಾಗ್ ಒಳಗ್ರಿ ನಾ ಸಿಂಪಲ್ ಆಗಿ ಮಸಾಲಾ ರೈಸ್ ಮಾಡತ್ತೀನ್ರಿ. ಬೆಳಗ್ಗೆ ಹೋಗ್ತಾರಲ್ರಿ ಹುಡುಗರು ಸ್ಕೂಲಿಗೆ, ಒಂದ್ 10 ನಿಮಿಷ ಒಳಗೆಲ್ಲ ಇದು ರೆಡಿ ಆಗ್ತೈತಿ ನೋಡ್ರಿ. ಇದು ಹೆಂಗ್ ಮಾಡೋದಂತ ನೋಡುಂ ಬರ್ರಿ. ಮೊದ್ಲ ಇಲ್ಲಿ ಕುಕ್ಕರ್ ಇಟ್ಕೊಂಡಿನ್ರಿ. ಕುಕ್ಕರ್ ಬಿಸಿ ಆಗಂತಡಿ ಒಂದ್ 3ರಿಂದ 4 ಚಮಚ ಆಗೋಷ್ಟು ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಬಿಸಿ ಆಗಂತಡಿ ಹಂಗ ಜೀರಿಗೆ, ಸ್ವಲ್ಪ ಕರ್ಬೇವಿನ ಎಲೆನೂ ಹಾಕೋಬೇಕ್ರಿ. ಇವು ಸ್ವಲ್ಪ ಚಟ್ಪಟ ಅನ್ನಂತಡಿ ನಾ ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನ್ರಿ, ಅದು ಕೂಡ ಹಾಕೊಂಡಿನಿ ನೋಡ್ರಿ. ಈಗ ಅದ್ರ ಜೊತೆ ಟಮಾಟಿಗೂ ಹಾಕೊಂಡಿನ್ರಿ. ಒಂದ್ ಟಮಾಟಿ ಸಾಕ್ರಿ, ಒಂದ್ ಬಟಾಟಿ ಒಂದ್ ಟಮಾಟಿ ರಗಡ್ ಐತ್ರಿ ರೈಸಿಗೆ. ಜಾಸ್ತಿ ಏನ್ ವೆಜಿಟೇಬಲ್ ಬೇಕಾಗಿಲ್ರಿ, ಇದ್ದಿದ್ರಾಗೆ ಮಾಡ್ಬೋದ್ರಿ ನಾವು. ಮತ್ತ ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೊಂಡಿನ್ರಿ, ಒಂದ್ 4 ಹಸಿಮೆಣಸಿನ್ಕಾಯಿ. ಮಕ್ಳಿಗೆ ಖಾರ ಜಾಸ್ತಿ ತಿನ್ನಲ್ಲಲ್ರಿ, ಹಂಗಂತೇಳಿ ನಾ ಹಸಿಮೆಣಸಿನ್ಕಾಯಿ 4 ಹಾಕೊಂಡಿನ್ರಿ. ಅದ್ರ ಜೊತೆ ನಾ ಇಲ್ಲಿ ಕಚ್ಚಾ ಮಸಾಲ ಜಜ್ಜಿ ಹಾಕೊಂಡಿನ್ರಿ. ಒಂದ್ ದಾಲ್ಚಿನ್ನಿ, ಲವಂಗ, ಮೆಣಸು ಜಜ್ಜಿ ಹಾಕೊಂಡಿನ್ರಿ. ಹಂಗೆ ಇದು ಗರಂ ಮಸಾಲ, ಧನಿಯಾ ಪುಡಿ, ಜೀರಾ ಪುಡಿ ಹಾಕೊಂಡಿನ್ರಿ. ಇಷ್ಟೇ ರೀ ಇದಕ್ಕೆ ಹತ್ತದ ಮಸಾಲ, ಏನ್ ಜಾಸ್ತಿ ಬೇಕಾಗಿಲ್ರಿ. ಒಂದ್ 10 ನಿಮಿಷದಾಗ ಈ ರೈಸ್ ನಾವ್ ರೆಡಿ ಮಾಡ್ಬೋದು ನೋಡ್ರಿ. ಈಗೆಲ್ಲ ಎಣ್ಣೆ ಒಳಗ ಫ್ರೈ ಆಗನ ಈ ಕಡೆ ನಾ ಬಿಸಿನೀರ್ ಕಾಯಿಸಿಟ್ಕೊಂಡಿನ್ರಿ. ರೈಸ್ ಅಂದ್ರ ನೀರ್ ಹಾಕೋದ್ರಿಂದ ಟೈಮ್ ಆಗತ್ತಂತ ಹೇಳಿ ಒಂದು ಬೊಗಣಿ ಒಳಗ ಸೈಡಿಗೆ ಬಿಸಿನೀರ್ ಕಾಯಿಸಿ ಇಟ್ಕೊಂಡಿದ್ದೆ ರೀ ನಾ. ಈಗ ಅಕ್ಕಿನೂ ಒಂದ್ 2 ನಿಮಿಷ ನೆನ್ಸಿಟ್ಕೋಬೇಕ್ರಿ. ಆ ತರ ಮಾಡೋದ್ರಿಂದ ಏನಾಗತ್ತಂದ್ರ ಸ್ವಲ್ಪ ಸಾಫ್ಟ್ ಆಗಿ ಬರ್ತೈತ್ರಿ ನಮಗ ಅನ್ನ. ಮಕ್ಳಿಗೆ ಉದುರು ಉದುರಿ ಇತ್ತಂದ್ರ ತಿನ್ನಲ್ರಿ ಅವ್ರು. ಹಂಗಂತ ಸ್ವಲ್ಪ ಸಾಫ್ಟೇ ಮಾಡ್ಬೇಕ್ರಿ ರೈಸ್. ಈಗ ಇದನ್ನ ರೈಸ್ ಹಾಕಂದ್ರೆ ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದ್ 3 ವಿಸಿಲ್ ಹಾಕಿದ್ರ ಪರ್ಫೆಕ್ಟ್ ಆಗಿರುವಂತ ಮಸಾಲಾ ರೈಸ್ ರೆಡಿ ಆಗ್ತೈತಿ ನೋಡ್ರಿ. ಈಗ ಒಂದ್ ಸರ್ತಿ ನಾ ತೆಗೆದ್ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಎಷ್ಟ್ ಮಸ್ತಾಗಿ ಬಿಡಿ ಬಿಡಿ ಆಗೈತ್ರಿ. ಇಲ್ಲಿ ನಾ ಇನ್ನೊಂದ್ ಸ್ವಲ್ಪ ಕಲರ್ಫುಲ್ ಆಗಿ ರೈಸ್ ಕಾಣಿಸೋ ಸಂಬಂಧ ಅಂತೇಳಿ ಸ್ವಲ್ಪ ಫುಡ್ ಕಲರ್ ಹಾಕೊಂಡಿನ್ರಿ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಹಾಕಿ ಲಿಡ್ ಕ್ಲೋಸ್ ಮಾಡ್ಬೇಕು ನೋಡ್ರಿ. ಒಂದೆರಡೇ ನಿಮಿಷ ಲೋ ಫ್ಲೇಮ್ ಒಳಗ್ ಇಡ್ಬೇಕ್ರಿ. ಈಗ ನೋಡ್ರಿ ಸೂಪರ್ ಆಗಿರುವಂತ ಮಸಾಲಾ ರೈಸ್ ರೆಡಿ ಐತಿ ನೋಡ್ರಿ. ಮಕ್ಕಳು ಇದನ್ನ ನೋಡಿದ್ರೇನೆ ಇಷ್ಟಪಟ್ಟು ತಿಂತಾರ ನೋಡ್ರಿ. ಸಿಂಪಲ್ನು ಐತ್ರಿ, ಕಡಿಮೆ ಮಸಾಲ ಹಾಕಿ ಮಾಡೇವ ಅನ್ನೋ ಖುಷಿ ಕೂಡ ಐತ್ರಿ. ಆದ್ರೆ ಇಷ್ಟಕ್ಕೆ ವೆಜಿಟೇಬಲ್ ಇಲ್ರಿ. ನಿಮ್ ಕಡೆ ವೆಜಿಟೇಬಲ್ ಇತ್ತಂದ್ರ ನೀವು ವೆಜಿಟೇಬಲ್ ಹಾಕಿ ಮಾಡ್ಬೋದು ನೋಡ್ರಿ ರೈಸ್. ಮಕ್ಕಳಿಗೆ ಇಷ್ಟ ಆಗತ್ರಿ. ನನ್ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆಯ್ತು ಅಂದ್ರ ಮರಿಲಾರ್ದೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಹಂಗೆ ಈ ರೆಸಿಪಿ ಒಂದ್ಸರ್ತಿ ಒಂದ್ಸರ್ತಿ ಟ್ರೈ ಮಾಡ್ರಿ, ಸೂಪರ್ ಆಗಿ ಇರ್ತೈತ್ರಿ. ನೋಡ್ರಿ ಎಷ್ಟ್ ಮಸ್ತಾಗಿ ಬಂದೈತ್ರಿ. ಈ ತರ ಮಾಡೋದ್ರಿಂದ ಜಲ್ದಿ ನಮಗ್ ಟೈಮ್ ಉಳಿತೈತ್ರಿ, ಮಕ್ಕಳು ಸ್ಕೂಲಿಗೆ ಜಲ್ದಿ ಹೋಗ್ಬಿಡ್ತಾರ.